ಕರ್ನಾಟಕದ ಹೃದಯ ಭಾಗದಲ್ಲಿ ಬೃಹತ್ ಬಂಡೆಗಳ ನಡುವೆ ಅಜೇಯವಾಗಿ ನಿಂತಿರುವ ಚಿತ್ರದುರ್ಗದ ಕೋಟೆ ಇಂದು ಮೌನವಾಗಿದೆ. ಆದರೆ ಆ ಮೌನದಲ್ಲಿ ಒಂದು ಗಂಭೀರ ಗರ್ಜನೆ ಅಡಗಿದೆ. ಅದು ಕತ್ತಿಗಳ ಘರ್ಷಣೆಯ ಧ್ವನಿ, ಯೋಧರ ಯುದ್ಧಘೋಷ ಮತ್ತು ಸ್ವಾಭಿಮಾನಕ್ಕಾಗಿ ಹೋರಾಡಿದ ಒಬ್ಬ ವೀರನ ಉಸಿರಾಟದ ಶಬ್ದ. ವಿಜಯನಗರ ಸಾಮ್ರಾಜ್ಯದ ಅವಶೇಷಗಳ ಮೇಲೆ ಸ್ವತಂತ್ರತೆಯ ಧ್ವಜ ಹಾರಿಸಿದ ಚಿತ್ರದುರ್ಗ ನಾಯಕ ವಂಶದ ಕೊನೆಯ ಹಾಗೂ ಶ್ರೇಷ್ಠ ನಾಯಕನೇ ವೀರ ಮದಕರಿ ನಾಯಕ. ಅವನು ಕೇವಲ ಅರಸನಲ್ಲ, ಚಿತ್ರದುರ್ಗದ ಪ್ರಜೆಗಳಿಗೆ ರಕ್ಷಕ, ಮಾರ್ಗದರ್ಶಕ ಮತ್ತು ಧೈರ್ಯದ ಪ್ರತೀಕ. ಶಕ್ತಿ, ಸೇನೆ ಮತ್ತು ಸಂಪತ್ತಿನ ದೊಡ್ಡ ಸಾಮ್ರಾಜ್ಯಗಳೇ ಅವನ ಎದುರು ನಿಲ್ಲಲಾಗದೆ ಹಿಂತಿರುಗಿದವು. ಒಂಬತ್ತು ಬಾರಿ ಮೈಸೂರು ಸೇನೆ ದಾಳಿ ಮಾಡಿದರೂ ಕೂಡ ಒಂಬತ್ತು ಬಾರಿಯೂ ಚಿತ್ರದುರ್ಗದ ಬಾಗಿಲು ಶತ್ರುಗಳಿಗೆ ಮುಚ್ಚಿಯೇ ಇತ್ತು. ಆದರೆ ಇತಿಹಾಸ ಹೇಳುತ್ತದೆ, ಯುದ್ಧದಲ್ಲಿ ಸೋಲಿಸಲಾಗದ ವೀರನನ್ನ ದ್ರೋಹ ಮತ್ತು ಶತ್ರುತ್ವದಿಂದ ಮಣಿಸುತ್ತಾರೆ ಅಂತ. ಇಂದು ನಾವು ಕೇಳಲಿರುವ ಸೋಲಿನ ಕಹಿಯಲ್ಲೂ ಮಹಾನಾಗಿ ಉಳಿದ ಒಬ್ಬ ವೀರ ವೀರ ಮದಕರಿ ನಾಯಕನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನೀಡ್ತೇನೆ. ಹಾಗಿದ್ರೆ ತಡ ಮಾಡೋದು ಬೇಡ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ವೀರ ಮದಕರಿ ನಾಯಕ ಅವರು ಕರ್ನಾಟಕದ ಚಿತ್ರದುರ್ಗದ ಕೊನೆಯ ರಾಜ ನಾಯಕರಾಗಿದ್ದರು. ಧೈರ್ಯ ಮತ್ತು ಸ್ವಾಭಿಮಾನ ದೇಶಭಕ್ತಿಯ ಪ್ರತೀಕ. ಇತಿಹಾಸದಲ್ಲಿ ಅಜರಾಮರವಾಗಿ ಉಳಿದಂತಹ ಬಲಿಷ್ಠ ಯೋಧ ಅಂತ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಹದಿನೆಂಟನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಮರಾಠ ಮತ್ತು ಮೈಸೂರು ಶಕ್ತಿಗಳ ಮಧ್ಯೆ ಸ್ವತಂತ್ರಕ್ಕಾಗಿ ಹೋರಾಡಿದ ಮಹಾವೀರ. ಇವರ ಆಡಳಿತ ಕೇಂದ್ರ ಕೂಡ ಕರ್ನಾಟಕದ ಚಿತ್ರದುರ್ಗ. ಸುಮಾರು ಕ್ರಿಸ್ತಶಕ ಹದಿನೇಳುನೂರ ಐವತ್ತೆಂಟರಿಂದ ಹದಿನೇಳುನೂರ ಎಪ್ಪತ್ತೊಂಬತ್ತರವರೆಗೂ ಇವರ ಆಡಳಿತವಿತ್ತು. ಇನ್ನು ಚಿತ್ರದುರ್ಗದ ನಾಯಕ ವಂಶದ ದೊರೆಯಾದಂತಹ ಮದಕರಿ ನಾಯಕ ಚಿತ್ರದುರ್ಗದ ನಾಯಕನಂತೆ ಪ್ರಸಿದ್ಧರಾಗಿದ್ದರು. ಚಿತ್ರದುರ್ಗವನ್ನು ಆಳಿದ ನಾಯಕರು ವಿಜಯನಗರದ ಸಾಮ್ರಾಜ್ಯದ ಸಾಮಂತರಾಗಿ ಆರಂಭಿಸಿ ನಂತರ ಸ್ವತಂತ್ರ ಆಡಳಿತರಾದರು. ಈ ವಂಶವು ಚಿತ್ರದುರ್ಗದ ಕೋಟೆಯನ್ನ ಬಲಿಷ್ಠವಾಗಿಗೊಳಿಸಿತ್ತು. ಶತ್ರುಗಳ ವಿರುದ್ಧ ಅನೇಕ ಯುದ್ಧಗಳನ್ನು ನಡೆಸಿತ್ತು. ಮದಕರಿ ನಾಯಕನ ಬಾಲ್ಯ ಮತ್ತು ವ್ಯಕ್ತಿತ್ವ. ಮದಕರಿ ನಾಯಕ ಬಾಲ್ಯದಿಂದಲೂ ಶೌರ್ಯ ಮತ್ತು ಯುದ್ಧಕಲೆ ಮತ್ತು ಧೈರ್ಯಗಳಲ್ಲಿ ಪರಿಣಿತಿಯನ್ನ ಪಡೆದುಕೊಂಡಂತಹ ನಾಯಕ. ಧರ್ಮ, ಪ್ರಜೆಗಳ ರಕ್ಷಣೆ, ಸ್ವಾತಂತ್ರ್ಯವನ್ನ ಅತ್ಯಂತ ಮೌಲ್ಯಯುತವಾಗಿ ನೋಡಿಕೊಳ್ತಾ ಇದ್ರು. ಪ್ರಜೆಗಳೊಂದಿಗೆ ನೇರ ಸಂಪರ್ಕಗಳನ್ನು ಹೊಂದಿ ನ್ಯಾಯಪ್ರಿಯವರಾಗಿ ರಾಜನಾಗಿ ಉಳಿದಂತಹ ನಾಯಕರಾಗಿ ಇದ್ರು. ಚಿತ್ರದುರ್ಗ ಕೋಟೆ ಮತ್ತು ಅದರ ಮಹತ್ವ. ಚಿತ್ರದುರ್ಗದಲ್ಲಿ ಏಳು ಪದರಗಳ ರಕ್ಷಣಾ ವ್ಯವಸ್ಥೆಯನ್ನ ಹಾಗೂ ಬೃಹತ್ ಬಂಡೆಗಳ ನಡುವೆ ನಿರ್ಮಿತವಾದಂತಹ ಶತ್ರುಗಳಿಗೆ ತಲೆನೋವಾಗುವಂತಹ ವಿನ್ಯಾಸವನ್ನ ಮದಕರಿ ನಾಯಕ ಕಾಲದಲ್ಲಿ ಈ ಕೋಟೆ ಅಭೇದ್ಯ ಕೋಟೆ ಅಂತ ಪ್ರಸಿದ್ಧ ಆಗಿತ್ತು. ಹೈದರಾಲಿ ಮತ್ತು ಮದಕರಿ ನಾಯಕ ಸಂಘರ್ಷ ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಮದಕರಿ ನಾಯಕನ ಜೀವನದಲ್ಲಿ ಅತ್ಯಂತ ಪ್ರಮುಖ ಘಟನೆ ಅಂದ್ರೆ ಮೈಸೂರು ಸಂಸ್ಥಾನದ ಹೈದರಾಲಿಯೊಂದಿಗೆ ನಡೆದ ಯುದ್ಧಗಳು. ಹೈದರಾಲಿ ಚಿತ್ರದುರ್ಗವನ್ನ ವಶಪಡಿಸಿಕೊಳ್ಳಲು ಬಯಸ್ತಾರೆ. ಆದರೆ ಮದಕರಿ ನಾಯಕ ಸ್ವತಂತ್ರವನ್ನ ಕಾಪಾಡಲು ಪ್ರತಿರೋಧವನ್ನ ಅಡ್ಡಿ ತರ್ತಾರೆ. ಆಗ ಹೈದರಾಲಿಗೆ ಇದು ಇನ್ನೂ ಕೋಪಗೊಳ್ಳುವಂತಹ ವಿಷಯವಾಗುತ್ತೆ. ಹೈದರಾಲಿ ಅನೇಕ ಬಾರಿ Chitradurga ಕೋಟೆಯನ್ನ ಮುತ್ತಿಗೆ ಹಾಕ್ತಾನೆ, ಆದರೆ ಯಶಸ್ಸು ಕಾಣೋದಿಲ್ಲ. ಮದಕರಿ ನಾಯಕ ಅಪಾರ ಧೈರ್ಯದಿಂದ ಪ್ರತಿಯೊಂದು ದಾಳಿಗೂ ಉತ್ತರವನ್ನ ನೀಡ್ತಾ ಬರ್ತಾರೆ. ಒಂಬತ್ತು ಬಾರಿ ದಾಳಿ, ಒಂಬತ್ತು ಬಾರಿ ಸೋಲು ಎಂಬಂತೆ ಪ್ರಸಿದ್ಧವಾಗುತ್ತೆ. ಅಂತಿಮ ಸೋಲು ದ್ರೋಹದ ಕತೆ ಅಂತ ಇಲ್ಲಿ ನಾವು ಹೇಳ್ಬೋದು. ಹೌದು, ದುಃಖಕರ ಸಂಗತಿ ಏನಂದ್ರೆ ಕೋಟೆ ಒಳಗಿನ ದ್ರೋಹಿಗಳಿಂದ ಹೈದರಾಲಿಗೆ ರಹಸ್ಯ ಮಾಹಿತಿ ಸಿಗುತ್ತೆ. ಹೌದು, ನೀರು ಸರಬರಾಜು ಮಾರ್ಗವನ್ನ ಕಡಿತಗೊಳಿಸಿ ಕೋಟೆಯನ್ನ ದುರ್ಬಲಗೊಳಿಸ್ತಾರೆ. ಅಂದ್ರೆ ಯಾವ ಕಡೆಯಿಂದ ಕೋಟೆಗೆ ನೀರು ಬರ್ತಾ ಇತ್ತಲ್ಲ, ಆ ಒಂದು ನೀರು ಬರುವಂತಹ ಸ್ಥಳವನ್ನ ಹೈದರಾಲಿ ನೀರು ಬರದಂತೆ ಮುಚ್ಚಿಬಿಡ್ತಾನೆ. ನಂತರ ತನ್ನ ಸೈನ್ಯವನ್ನ ಇಲ್ಲಿ ಕಳಿಸ್ತಾರೆ ಅಂತ ಹೇಳ್ತಾರೆ. ಹೌದು, ಕ್ರಿಸ್ತ ಶಕ ಹದಿನೇಳುನೂರ ಎಪ್ಪತ್ತೊಂಬತ್ತರಲ್ಲಿ ಹೈದರಾಲಿ ಚಿತ್ರದುರ್ಗವನ್ನ ವಶಪಡಿಸಿಕೊಳ್ತಾನೆ. ವೀರ ಮದಕರಿ ನಾಯಕನನ್ನ ಹೈದರಾಲಿಯ ಸೇನೆ ಬಂದು ಬಂಧನಕ್ಕೆ ಒಳ ಮಾಡುತ್ತೆ. ಮೈಸೂರು ಸಂಸ್ಥಾನದ ಕಡೆ ಕರೆದುಕೊಂಡು ಹೋಗಲಾಗುತ್ತೆ. ವೀರ ಯೋಧನನ್ನ ಕರೆದುಕೊಂಡು ಹೋಗಿ ಕೆಲವು ಇತಿಹಾಸಕಾರರು ಇದನ್ನ ಕೊಲೆ ಅಂತ ಹೇಳ್ತಾರೆ, ಕೆಲವು ಇತಿಹಾಸಕಾರರು ಕಾರಾಗೃಹದಲ್ಲೇ ಅಂತ್ಯವಾಯಿತು ಅಂತ ಹೇಳ್ತಾರೆ. ಇನ್ನು ಮದಕರಿ ನಾಯಕ ತನ್ನ ಆಳ್ವಿಕೆ ಅವಧಿಯಲ್ಲಿ ಕೈಗೊಂಡ ಹಲವು ರಾಜಕೀಯ ನಿರ್ಣಯಗಳು ಚಿತ್ರದುರ್ಗದ ಸಂಸ್ಥಾನವನ್ನ ಕೀರ್ತಿಯನ್ನ ದಕ್ಷಿಣ ಭಾರತದಲ್ಲೆಲ್ಲ ಹರಡಿತ್ತು. ಹೌದು, ಈತನ ಆಳ್ವಿಕೆಯೇ ಚಿತ್ರದುರ್ಗದ ಸಂಸ್ಥಾನವು ಹೆಚ್ಚು ಪ್ರವರ್ಧಮಾನಕ್ಕೆ ಬರಲು ಸಾಧ್ಯವಾಯಿತು. ಮುಖ್ಯವಾಗಿ ಶ್ರೀರಂಗಪಟ್ಟಣದ ನವಾಬರು ಮತ್ತು ಮರಾಠ ಪೇಶ್ವೆಯೊಡನೆ ಈ ನಾಯಕ ಇಟ್ಟುಕೊಂಡಂತಹ ರಾಜಕೀಯ ಬಾಂಧವ್ಯ ಮತ್ತು ನಡೆಸಿದ ಹೋರಾಟಗಳು ಆತನ ರಾಜಕೀಯ ದೂರದೃಷ್ಟಿ ಹಾಗೂ ಶೌರ್ಯ ಸಾಹಸದ ಪ್ರತಿನಿಧಿ ಆಯಿತು. ತನ್ನ ಬದುಕಿನಲ್ಲಿ ಬಹುಕಾಲ ಯುದ್ಧೋತ್ಸವಗಳಲ್ಲೇ ಭಾಗಿಯಾದಂತಹ ಮದಕರಿ ನಾಯಕ ಸಂಸ್ಥಾನವು ಕೂಡ ಬಲಪಡಿಸುವಲ್ಲಿ, ರಾಜ್ಯವನ್ನ ಸುಭಿಕ್ಷೆಯಿಂದ ಇಟ್ಟುಕೊಳ್ಳುವಲ್ಲಿ ವಹಿಸಿದ ಪಾತ್ರ ವಿಶೇಷ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ.
ಸ್ವಾಭಿಮಾನಿ, ಸಾಹಸಿ, ನಿರ್ಭಿಡೆ ನಡೆದ ನಾಯಕ ಮದಕರಿ ಸಾಂಸ್ಕೃತಿಕವಾಗಿ ಮಹತ್ವ ತಂದುಕೊಡುವಲ್ಲಿ ಬಹುಮುಖ್ಯ ಪಾತ್ರವನ್ನು ಕೂಡ ವಹಿಸಿದ್ರು. ಸುತ್ತಲಿನ ಹರಪನಹಳ್ಳಿ, ರಾಯದುರ್ಗ, ಬಿದನೂರು, ಸವಣೂರು ಮುಂತಾದ ಸಂಸ್ಥಾನಿಕರೊಂದಿಗೆ ನಿರಂತರ ಕಾಳಗದಲ್ಲಿ ನಿರತರಾಗ್ತಾ ಇದ್ರು. ಹೈದರಾಲಿಯೊಂದಿಗೆ ವಿಶೇಷ ಸ್ನೇಹ ಇರಿಸಿಕೊಂಡಿದ್ದ ಮದಕರಿ ಆತನ ದಂಡಯಾತ್ರೆಗಳಲ್ಲಿ ಪಾಲ್ಗೊಂಡು ಅನೇಕ ಬಗೆಯ ಸಹಾಯವನ್ನ ಕೂಡ ಮಾಡಿದ್ರು. ಕೊನೆಗೆ ಹೈದರಾಲಿಯ ಕಣ್ಣು ದುರ್ಗದ ಮೇಲೆ ಬಿದ್ದು ಚಿತ್ರದುರ್ಗದ ಮೇಲೆಯೂ ದಂಡೆತ್ತಿ ಬರ್ತಾರೆ. ನಾಲ್ಕು ಬಾರಿ ದುರ್ಗದ ಮೇಲೆ ಯುದ್ಧ ಕೂಡ ಆಗುತ್ತೆ. ಕೊನೆಯ ಯುದ್ಧ ಹದಿನೇಳುನೂರ ಎಪ್ಪತ್ತೊಂಬತ್ತು ಫೆಬ್ರವರಿಯಲ್ಲಿ ಆರಂಭವಾಗಿ ನಾಲ್ಕು ತಿಂಗಳ ಕಾಲ ಆ ಯುದ್ಧ ನಡೆಯುತ್ತೆ. ಮೇ ತಿಂಗಳಲ್ಲಿ ದುರ್ಗದ ಪತನ ಆಗುತ್ತೆ ಅಂತ ಹೇಳಲಾಗುತ್ತೆ. ಅದೇನೇ ಆಗಿರಲಿ ಸ್ನೇಹಿತರೆ, ವೀರ ಮದಕರಿ ನಾಯಕನ ಜೀವನವನ್ನು ನಾವು ನೋಡಿದಾಗ ಒಂದು ಸರಳ ರಾಜಕೀಯ ಇತಿಹಾಸವ ಪುಟಗಳನ್ನು ನಾವು ತೆರೆದಾಗ ಅದು ಅಪೂರ್ಣವಾಗಿ ಉಳಿಯುತ್ತೆ ಮತ್ತು ಒಂದು ದೊಡ್ಡ ಮೌಲ್ಯದ ಪಾಠ ಕೂಡ ಹೌದು. ಅದು ಸ್ವಾಭಿಮಾನ, ದೇಶಭಕ್ತಿ ಹಾಗೂ ಪ್ರಜೆಗಳ ಮೇಲಿನ ಜವಾಬ್ದಾರಿಯ ಕತೆ ಕೂಡ ಹೌದು. ಅವನು ಸೋತದ್ದು ಶತ್ರುಗಳ ಶಕ್ತಿಯಿಂದಲ್ಲ, ಯುದ್ಧತಂತ್ರದ ಕೊರತೆಯಿಂದ. ಅವನು ಸೋತದ್ದು ಕೋಟೆ ಒಳಗಿನ ದ್ರೋಹದಿಂದ ಮಾತ್ರ. ಬಂಧನದ ಸಮಯದಲ್ಲೂ ತಲೆಬಾಗದ ರಾಜನಾಗಿ, ಸಮಾಧಾನಕ್ಕೆ ಒಪ್ಪದ ವೀರನಾಗಿ ಅವನು ಮರಣವನ್ನ ಎದುರಿಸಿದ. ಇಂದಿಗೂ ಚಿತ್ರದುರ್ಗದ ಕೋಟೆಯ ಗೋಡೆಗಳು ಅವನ ಹೋರಾಟವನ್ನ ನೆನಪಿಸುತ್ತೆ. ಅವು ನಮಗೆ ಕೇಳುವ ಪ್ರಶ್ನೆ ಒಂದೇ, ನಾವು ನಮ್ಮ ಸ್ವಾಭಿಮಾನವನ್ನ ಯಾವ ಬೆಲೆಯಲ್ಲಿ ಕಾಪಾಡಿಕೊಳ್ಳುತ್ತಿದ್ದೇವೆ ಅಂತ. ಇತಿಹಾಸದಲ್ಲಿ ಹಲವರು ಗೆದ್ದಿದ್ದಾರೆ, ಆದರೆ ಕೆಲವರು ಅಮರರಾಗಿ ಉಳಿತಾರೆ. ವೀರ ಮದಕರಿ ನಾಯಕ ಅಂತಹ ಅಮರ ಯೋಧರಲ್ಲಿ ಒಬ್ಬ. ಅವನು ಇಲ್ಲದಿದ್ದರೂ ಅವನ ಶೌರ್ಯ, ಧೈರ್ಯ ಮತ್ತು ತ್ಯಾಗ ಈ ನಾಡಿನ ಉಸಿರಲ್ಲಿ ಇಂದಿಗೂ ಜೀವಂತವಾಗಿ ಉಳಿದಿದೆ. ಅದಕ್ಕೆ ವೀರ ಮದಕರಿ ನಾಯಕ ಇತಿಹಾಸದ ಪುಟಗಳಲ್ಲಿ ಅಲ್ಲ, ಕರ್ನಾಟಕದ ಹೃದಯ ಹೃದಯಗಳಲ್ಲೂ ಕೂಡ ಬದುಕಿದ್ದಾರೆ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋಕ್ಕೆ ವಿದಾಯವನ್ನ ಹೇಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ನಾವು ಸಿಗೋಣ ಅಂತ ಹೇಳ್ತಾ ಧನ್ಯವಾದಗಳು.